ನಮಸ್ಕಾರ ಎಲ್ರಿಗೂ, welcome to Anusuya vlog Kannada. ಬನ್ನಿ ಫ್ರೆಂಡ್, ಇವತ್ತು ನಾನು ಬಸಳೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ನೋಡಿ. ಎಳೆ ಬಸಳೆ ಸೊಪ್ಪು ಹಾಗೆ ಅದ್ರ ದಂಟು ಕೂಡ ಎಲ್ಲ ನೀಟಾಗಿ ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ನಾನಿವಾಗ ಒಂದು ಪುಟ್ಟ ಬಟ್ಲಷ್ಟು ಬೇಳೆನ ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೆ. ನೀರು ಸಮೇತ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಅದು ಒಳ್ಳೆಯ ನೀರನ್ನೇ ಒಂದೆರಡು ಸರಿ ತೊಳೆದು ಇಟ್ಕೊಂಡಿದ್ದೆ ನೀರು ಜೊತೆ. ಅದನ್ನು ಹಾಕಿ ದಂಟನ್ನು ಹಾಕಿ ಹಾಗೆ ನೋಡಿ, ನನಗೆ 1.5 ಬಟ್ಲಷ್ಟು ಬಸಳೆ ಸೊಪ್ಪಾಗಿದೆ. ಅದನ್ನು ಕೂಡ ಕಟ್ ಮಾಡಿ ನೀಟಾಗೆಲ್ಲ ಸ್ವಲ್ಪ ರಫ್ ರಫಾಗೆ ಕಟ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಅದು ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಹಾಗೆ ಒಂದು ಅರ್ಧ ಸ್ಪೂನು ಅರ್ಶಿನದ ಪುಡಿ ಮತ್ತು ಒಂದು ಸ್ಪೂನು ಎಣ್ಣೆ. ಸ್ವಲ್ಪ ಈ ಬಸಳೆ ದಂಟಿಗೆ ಎಲ್ಲ ಉಪ್ಪತ್ತಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದೆರಡರಿಂದ 3 ವಿಜಿಲ್ ಬರ್ಸ್ಕೊಳ್ಳೋಣ. ಬೇಳೆ ಬೇಯಬೇಕಲ್ಲ ನೋಡಿ, ಇವಾಗ 2ರಿಂದ 3 ವಿಜಿಲ್ ಬಂದಾಗಿದೆ. ಬನ್ನಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಎಲ್ಲ ಬೆಂದಿದೆ, ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ, ದಂಟು ಎಲ್ಲ ಬೆಂದಿದೆ. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಲ್ಲ, ಬನ್ನಿ. ಒಂದು ಚಿಕ್ಕ ಬಾಣಲೆ ಇಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಹಾಗೆ ಒಂದು ಸ್ಪೂನ್ ಉದ್ದಿನಬೇಳೆ. ಉದ್ದಿನಬೇಳೆ ಹಾಕಿದ ನಂತರ ಅಷ್ಟೇ ಪ್ರಮಾಣದಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಕಾಳು ಮತ್ತು ಒಂದು ಸ್ಪೂನು ಜೀರಿಗೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಮೆಂತ್ಯ, ಸ್ವಲ್ಪ ಮೆಣಸಿನ್ಕಾಳು, ಒಂದು ಅರ್ಧ ಸ್ಪೂನ್ ಮೆಂತ್ಯ, ಮೆಂತ್ಯ ಜಾಸ್ತಿ ಹಾಕ್ಬಿಡಿ ಕಹಿ ಬರುತ್ತೆ. ಒಂದು 10 ಮೆಣಸುಕಾಳು ಹಾಕಿ ಚೆನ್ನಾಗಿ ಕೆಂಪಾಗೋವರೆಗೂ ಹುರಿರಿ. ನೋಡಿ ಈಗ ಕೆಂಪಾಗಿದೆ. ಬನ್ನಿ ಇವಾಗ ಅದಕ್ಕೆ ಸ್ವಲ್ಪ ಒಂದು 10 ಎಲೆ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಖಾರಕ್ಕೆ ಗುಂಟೂರು ಮತ್ತು ಬ್ಯಾಡಗಿ ತೊಗೊಂಡಿದ್ದೀನಿ, ಎಲ್ಲ ಒಂದು 15 ಇದೆ. ಅದನ್ನು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ ನಂತರ ಅದನ್ನು ನಾವು ತಣ್ಣಗಾಗಕ್ಕೆ ಬಿಡೋಣ. ನೋಡಿ ಈಗೆಲ್ಲ ಫ್ರೈ ಆಗಿದೆ. ಈಗ ನಾನು ಕುಕ್ಕರ್ ಆಫ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 10 ಬೆಳ್ಳುಳ್ಳಿ ಇಲ್ಕು, ಹಾಗೆ ಹಸಿ ಕೊಬ್ಬರಿ ತುರಿ ಒಂದು ಬಟ್ಲು ಹಾಕಿ ಆ ಬಿಸಿನಲ್ಲೇ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಹುಣಸೆಹಣ್ಣು, ಇದಕ್ಕೆ ನಾನು ಟೊಮೊಟೊ ಹಣ್ಣು ಹಾಕಲ್ಲ, ಹುಣಸೆಹಣ್ಣು ಹಾಕಿದ್ರೇ ಬಸಳೆ ಸೊಪ್ಪಿನ ಸಾಂಬಾರು ರುಚಿ. ಎಲ್ಲ ಮಿಕ್ಸ್ ಮಾಡಿ ಕೆಳಗಿಟ್ಬಿಡಿ, ಅದು ತಣ್ಣಗಾಗಲಿ. ನೋಡಿ ಈಗ ತಣ್ಣಗಾಗಿದೆ. ನಾನು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕಿ ಸ್ವಲ್ಪ ನೀರು ಹಾಕ್ದಿರ ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ದೀನಿ. ಈಗ ಅದಕ್ಕೆ ನೀರು ಹಾಕಿ ನುಣ್ಣಗಾಗಬೇಕು ಪೇಸ್ಟು, ನೈಸಾಗಿ ರುಬ್ಕೊಂಬರೋಣ ಬನ್ನಿ. ನೋಡಿ ಇವಾಗ ರುಬ್ಕೊಂಬಂದಿದ್ದಾಗಿದೆ. ನಾನು ಸ್ಟವ್ ಮೇಲೆ ಬೆಂದಿರೋದನ್ನ ಬಸಳೆ ಸೊಪ್ಪು ಮತ್ತು ಬೇಳೆ ಇಟ್ಟು ಅದ್ರ ಜೊತೆಗೆ ಮಸಾಲೆ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಸೇರಿಸಿದ ನಂತರ ಅದೇ ಮಿಕ್ಸಿ ಜಾರಿಗೆ ನೀರು ಹಾಕಿ ನಮಗೆ ಎಷ್ಟು ಗಟ್ಟಿ ಬೇಕೋ ಚಪಾತಿ ಮತ್ತು ಮುದ್ದೆ ಅನ್ನ ಸಾಂಬಾರೆಲ್ಲ ತಿನ್ಬೋದು. ನಿಮ್ಗೆ ಯಾವ ಥರ ಬೇಕೋ, ಯಾವುದಕ್ಕೆ ನೀವು ಊಟ ಮಾಡ್ತೀರೋ ಅದಕ್ಕೆ ತಕ್ಕನಾಗಿ ನೀವು ಸಾಂಬಾರನ್ನ ಹೊಂದಿಸ್ಕೊಳ್ಳಿ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿ ಹೊಂದಿಸ್ಕೊತಾ ಇದ್ದೀನಿ ಎಲ್ಲ ಚೆನ್ನಾಗಿ.
ನೋಡಿ, ಇಷ್ಟಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ನಮಗೆ ಬಸಳೆ ಸೊಪ್ಪಿನ ಸಾಂಬಾರು ತುಂಬ ರುಚಿಕರವಾಗಿ ರೆಡಿಯಾಗುತ್ತೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಬಸಳೆ ಸೊಪ್ಪು. ಒಂದು ಸಲ ಮಾಡಿಕೊಂಡು ಊಟ ಮಾಡಿ ನೋಡಿ ಹೇಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ನಾನು ಓದೋಕ್ಕೆ ಕಾಯ್ತಾ ಇರ್ತೀನಿ. ಬನ್ನಿ, ಇವಾಗ ರೆಡಿಯಾಗಿದೆ ಸಾಂಬಾರು. ಅದಕ್ಕೊಂದು ಸಿಂಪಲ್ ಒಗ್ಗರಣೆ ಕೊಡೋಣ. ಏನಿಲ್ಲ, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವು, ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಹಿಂಗು ಹಾಕಿ ಒಗ್ಗರಣೆ ಕೊಡ್ತೀನಿ. ನೋಡಿ, ನನ್ನ ಸಾಂಬಾರು ರೆಡಿ ಆಯಿತು. ಓಕೆ, ಯಾರೆಲ್ಲ ನನ್ನ ಚಾನಲ್ನ ನೋಡಿದಿರೋ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.